ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಸ್ತ್ರೀ ವಶೀಕರಣದ ಬಗ್ಗೆ ತಿಳಿಯೋಣ. ಮೊದಲು ಭೋಜಪತ್ರೆಯಾಗಲಿ ಅಥವಾ ವೈಟ್ ಪೇಪರ್ ವೈಟ್ ಪೇಪರ್ ಮೇಲೆ ಆಗಲಿ ಈ ಯಂತ್ರವನ್ನು ರಚಿಸಬೇಕು. ಚೌಕಾಕಾರದ ಒಂದು ಮೊದಲು ಚೌಕಾಕಾರದ ಒಂದು ಯಂತ್ರವನ್ನು ರಚಿಸಿ ಅದರಲ್ಲಿ ಟ್ರಯಾಂಗಲ್ ರೀತಿಯಲ್ಲಿ ಒಂದು ತ್ರಿಭುಜಾಕಾರ ಆಕಾರದಲ್ಲಿ ಒಂದು ಯಂತ್ರವನ್ನು ಬರೀಬೇಕು. ಬರೆದು ಅದರೊಳಗೆ ಓಂ ಶ್ರೀಂ ಕ್ಲೀಂ ನಮಃ ಎಂದು ರಚಿಸಿ ಕೆಳಗಡೆ ಅವರ ಹೆಸರುಗಳನ್ನು ಬರೀಬೇಕು. ನೀವು ಇಷ್ಟಪಟ್ಟ ಸ್ತ್ರೀಯಾಗಲಿ ಅಥವಾ ನಿಮ್ಮ ಹೆಂಡತಿಯಾಗಲಿ ಅವರ ಹೆಸರುಗಳನ್ನು ಅದರಲ್ಲಿ ಬರೀಬೇಕು. ಬರೆದು ಎರಡು ಕಡೆ ಅವರ ಹೆಸರುಗಳನ್ನೇ ಬರೀಬೇಕು. ಹೆಸರು ಅಂತ ಇರುವಂಥ ಪ್ಲೇಸ್ನಲ್ಲಿ ಬರೆದು ಅದಕ್ಕೆ ಮಂತ್ರಿಸುವ ಮಂತ್ರ ಓಂ ಹ್ರೀಂ ಕ್ಲೀಂ ಆಕರ್ಷಾಯ ಮಕುಮಸ್ಯ ಕುರು ಕುರು ಮೋಹಾಯ ಕುರು ಕುರು ಸ್ವಾಹ. ಓಂ ಹ್ರೀಂ ಕ್ಲೀಂ ಆಕರ್ಷಾಯ ಮಕುಮಸ್ಯ ಕುರು ಕುರು ಮೋಹಾಯ ಕುರು ಕುರು ಸ್ವಾಹ ಎಂದು ಅದಕ್ಕೆ ಮಂತ್ರಿಸಬೇಕು. ಅವರ ಹೆಸರನ್ನು, ನೀವು ಪ್ರೀತಿಸಿರುವವರ ಹೆಸರನ್ನು ಮನಸ್ಸಿನಲ್ಲಿ ನೆನೆದು ಈ ಮಂತ್ರವನ್ನು ಜಪಿಸಬೇಕು. ನೂರ ಎಂಟು ಸಾರಿ ಮಂತ್ರ ಜಪವನ್ನು ಮಾಡಬೇಕು. ಉತ್ತರ ದಿಕ್ಕಿನಲ್ಲಿ ನೀವು ಕುಳಿತುಕೊಂಡು, ಉತ್ತರ ದಿಕ್ಕಿಗೆ ನಿಮ್ಮ ಮುಖ ಮಾಡಿ ಕುಳಿತುಕೊಂಡು ಈ ಮಂತ್ರವನ್ನು ನೂರ ಎಂಟು ಸಾರಿ ಜಪಿಸಿ ಅದನ್ನು ತೆಗೆದುಕೊಂಡು ಒಂದು ಕೆಂಪು ದಾರದಲ್ಲಿ ಸುತ್ತಬೇಕು. ಆ ಭುಜಪತ್ರೆಯಲ್ಲಿ ಆಗಲಿ ಅಥವಾ ವೈಟ್ ಪೇಪರಲ್ಲಿ ಬರೆದಂಥ ಯಂತ್ರವನ್ನು ಕೆಂಪು ದಾರದಿಂದ ಸುತ್ತಿ ನಿಮ್ಮ ಬಲಗೈ ನಿಮ್ಮ ಬಲಗೈ ರಟ್ಟೆಗೆ ಕಟ್ಟಿಕೊಳ್ಳಬೇಕು. ಆ ಯಂತ್ರವನ್ನು ಬಲಗೈ ರಟ್ಟೆಗೆ ಕಟ್ಟಿಕೊಂಡು ನೀವು ಪೂಜೆ ಮಾಡುವಾಗ ಅದಕ್ಕೆ ಅಗರಬತ್ತಿ ಬೆಳಗಬೇಕು, ಅಗರಬತ್ತಿ ಹೊಗೆಯನ್ನು ಹಿಡಿಬೇಕು. ಹಿಡಿದು ಅವರ ಹೆಸರು ಹೇಳುತ್ತಾ ಈ ಮೇಲಿನ ಮಂತ್ರವನ್ನು ಜಪಿಸ್ತಿರಬೇಕು. ಇದೇ ಥರ ಜಪಿಸಿದಂತೆ ಆದರೆ ನೀವು ಪ್ರೀತಿಸಿದ ಸ್ತ್ರೀ ಅಥವಾ ನಿಮ್ಮ ಹೆಂಡತಿಯಾಗಿರಲಿ, ನೀವು ಪ್ರೀತಿಸಿದ ಸ್ತ್ರೀಯಾಗಿರಲಿ, ಅವರು ತಕ್ಷಣದಲ್ಲಿಯೇ ನಿಮ್ಮ ವಶಕ್ಕೆ ಬರುತ್ತಾರೆ. ನೀವು ಹೇಳದಂತೆ ಕೇಳುವಂತೆ ಆಗುತ್ತಾರೆ.
ಇದು ತುಂಬ ಪವರ್ಫುಲ್ ಯಂತ್ರ ಮತ್ತು ಮಂತ್ರ. ಇದನ್ನು ಸಿಕ್ಕ ಸಿಕ್ಕವರಿಗೆ ಮಾಡುವಂತಿಲ್ಲ. ನೀವು ಅವರ ಜೀವನಕ್ಕೆ ನಾನು ಅವರಿಗೆ ಭಾಳ ಕೊಡ್ತೀನಿ, ಅವರ ಜೀವನದಲ್ಲಿ ನನಗಿರಬೇಕು ಅನ್ನೋ ಆಸೆ ಇರೋರು ಮಾತ್ರ ಮಾಡಬೇಕು. ದುರುಪಯೋಗ ಮಾಡಿಕೊಂಡು ಬಿಡ್ತೀನಿ ಅವ್ರನ್ನ ಅನ್ನೋರು ಇದನ್ನು ಮಾಡುವಂತಿಲ್ಲ. ಆ ಥರ ಮಾಡಿದರೆ ಇದು ಮತ್ತೆ ರಿವರ್ಸ್ ಆಗುತ್ತೆ. ಯಂತ್ರವನ್ನು ಸರಿಯಾಗಿ ಬರೀಬೇಕು ಮೊದಲು, ಆಮೇಲೆ ಇದಕ್ಕೆ ಮಂತ್ರವನ್ನು ಒಂದು ಬೀಜಾಕ್ಷರನೂ ತಪ್ಪು ಹೇಳಬಾರದು. ತಪ್ಪು ಹೇಳದಂತೆ ನೀವು ಜಪಿಸಿದ್ದೇ ಆದರೆ ವಶೀಕರಣ ಆಗೋದು ನೂರಕ್ಕೆ ನೂರು ಶತಸಿದ್ಧ. ನಿಮಗೆ ಇದು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಚಾನಲನ್ನು. ಇದು ನೂರಕ್ಕೆ ನೂರು ಆಗುವುದು ಶತಸಿದ್ಧ. ಸುಮ್ಮ ಸುಮ್ಮನೆ ಬೇಕು ಅಂತಲೇ ಸಿಕ್ಕ ಸಿಕ್ಕವರಿಗೆ ಇದು ಮಾಡುವಂತಿಲ್ಲ. ನೀವು ಪ್ರೀತಿಸುವವರು ನಿಮ್ಮ ಹೆಂಡತಿಯಾಗಿರಲಿ ಅಥವಾ ನೀವು ಪ್ರೀತಿಸಿದಂಥ ಹುಡುಗಿಯಾಗಿರಲಿ, ಅಂಥವರಿಗೆ ಮಾತ್ರ ಈ ಪ್ರಯೋಗವನ್ನು ಮಾಡಬೇಕು. ಸಿಕ್ಕ ಸಿಕ್ಕವರಿಗೆ ಮಾಡುವಂತಿಲ್ಲ. ರಾಧೇ ರಾಧೆ.